Welcome to my channel. Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ತಾಂಡವ್ ಶ್ರೇಷ್ಠಗೆ ಎಲ್ಲ ವಿಷಯ ಹೇಳ್ತಾರೆ. ಈ ತರ ಭಾಗ್ಯ ದುಡ್ಡನ್ನ ಡೊನೇಟ್ ಮಾಡಿದ್ಲಂತೆ, ಹಾಗಾಗಿ ಅವಳಿಗೆ ಸನ್ಮಾನ ಮಾಡಿದ್ರು ಅಂತ ಹೇಳ್ತಿದಂಗೆ ಶ್ರೇಷ್ಠಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಅಲ್ಲ ತಾಂಡವ್, ನಿಮ್ಮ ಆದಿ ಬ್ರದರ್ಗೇನೋ ಹುಚ್ಚಿಡ್ದಿದ್ಯಲ್ಲ ತಾಂಡವ್, ನನ್ ತರ ಕೇಳ್ತೀನಿ ಅಂತ ನೀನು ತಪ್ಪು ತಿಳ್ಕೊಬೇಡ. ನಿಮ್ಮ ಆದಿ ಬ್ರದರ್ ಅಷ್ಟಕ್ಕೂ ಆ ಭಾಗ್ಯ ಹಿಂದೆ ಯಾಕ್ ಬಿದ್ದಿದ್ದಾರೆ? ಒಂದ್ ರೀತಿ ಅವಳನ್ನ ಮೆರವಣಿಗೆ ಮಾಡೋದಕ್ಕೆ ನಿಮ್ಮ ಆದಿ ಬ್ರದರ್ ಕಾಯ್ತಾನೆ ಇರ್ತಾರಲ್ಲ, ಇವ್ರೇನೋ ದೊಡ್ಡದಾಗಿ ಅವ್ರ ಲೈಫ್ ನ ಉದ್ಧಾರ ಮಾಡತ್ತಾರ ಅಂತ ಶ್ರೇಷ್ಠ ಹೇಳ್ತಿದಂಗೆ ತಾಂಡವ್ಗಂತೂ ಟೆನ್ಷನ್ ಶುರು ಆಗುತ್ತೆ. ಏನ್ ಹೇಳ್ತಿದ್ಯಾ ಶ್ರೇಷ್ಠ, ಮತ್ತೆ ಇನ್ನೊಂದ್ಸಲ ಹೇಳು ಅಂತ ಇಲ್ಲಿ ತಾಂಡವ್ ಕೇಳ್ತಾರೆ. ಅದನ್ನೇ ತಾಂಡವ್ ಅವ್ಳ ಲೈಫ್ ನ ಸೆಟಲ್ ಮಾಡಕ್ಕೆ ನಿಮ್ಮ ಆದಿ ಬ್ರದರ್ ಏನೋ ಪ್ಲಾನ್ ಮಾಡ್ತಿರ್ಬೇಕು ಅಂತ ಶ್ರೇಷ್ಠ ಹೇಳ್ತಿದಂಗೆ ಇಲ್ಲಿ ತಾಂಡವ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ನೋ ನೋ ಶ್ರೇಷ್ಠ ಅಂತ ಹೇಳಿ ತಾಂಡವ್ ಶ್ರೇಷ್ಠ ಮೇಲೆ ಕೂಗಾಡ್ತಾರೆ. ಅಲ್ಲ ಕಣೋ, ನೀನ್ ಯಾಕೋ ನನ್ ಮೇಲೆ ಕೂಗಾಡ್ತಿದ್ಯಾ ಅಂತ ಶ್ರೇಷ್ಠ ಹೇಳ್ತಾರೆ. ಮತ್ತಿನ್ನೇನ್ ಶ್ರೇಷ್ಠ, ಆ ಭಾಗ್ಯನ್ ಲೈಫ್ ಯಾವ್ದೇ ಕಾರಣಕ್ಕೂ ಸೆಟಲ್ ಆಗ್ಬಾರ್ದು, ಇಬ್ರು ಯಾವ್ದೇ ಕಾರಣಕ್ಕೂ ಅವಳಿಗೆ ಹೆಲ್ಪ್ ಮಾಡ್ಬಾರ್ದು. ಇದೇ ರೀತಿ ಹೆಲ್ಪ್ ಮಾಡ್ತಾ ಹೋದ್ರೆ ಅವಳನ್ನಂತೂ ಹಿಡಿದು ನಿಲ್ಸಕ್ಕಾಗಲ್ಲ. ಆಮೇಲೆ ಅವಳು ನಮ್ಮುಂದೆ ಚೆನ್ನಾಗ್ ಮೆರೀತಾಳೆ, ಆಗ ಅವಳಿಗೆ ಏನು ಮಾಡ್ಕೊಳಕ್ಕಾಗಲ್ಲ ನಾವು ಅಂತ ತಾಂಡವ್ ಹೇಳ್ತಿರ್ತಾರೆ. ಅದನ್ನೇ ತಾಂಡವ್ ನಾನು ಹೇಳ್ತಿರೋದು, ಒಂದ್ ಸ್ವಲ್ಪ ನಿಮ್ ಆದಿ ಬ್ರದರ್ಗೆ ಬುದ್ಧಿ ಹೇಳು. ಹೇಗಿದ್ರು ಬ್ರದರ್ ಬ್ರದರ್ ಅಂತ ನೀವಿಬ್ರು ಮಾತಾಡ್ಕೋತಿರಲ್ಲ, ನೀನ್ ಹೇಳಿದ್ರೆ ನಿಮ್ ಆದಿ ಬ್ರದರ್ ಕೇಳ್ತಾರಲ್ವಾ ಅಂತ ಶ್ರೇಷ್ಠ ಹೇಳ್ತಾರೆ. ಹೌದು ಶ್ರೇಷ್ಠ, ನೀನ್ ಹೇಳ್ತಿರೋದು ಸರಿಯಾಗಿದೆ. ಮೊದ್ಲು ಆದಿ ಬ್ರದರ್ ಹಾಗೂ ಆ ಭಾಗ್ಯ ಹೆಮ್ಮೆನ ಹೇಗಾದ್ರೂ ಮಾಡಿ ದೂರ ಮಾಡ್ಲೇಬೇಕು. ಆದಿ ಬ್ರದರ್ಗೆ ಅವಳ ಮೇಲೆ ಒಂದು ಕೆಟ್ಟ ಅಭಿಪ್ರಾಯ ಬರ್ಬೇಕು, ನಾನ್ ಆತರ ಮಾಡ್ತೀನಿ ಅಂತ ತಾಂಡವ್ ಹೇಳ್ತಾರೆ. ಹೌದು ತಾಂಡವ್, ಮೊದ್ಲು ಆ ಕೆಲ್ಸ ಮಾಡು ಅಂತ ಶ್ರೇಷ್ಠ ಹೇಳ್ತಾರೆ. ಆಗ ತಾಂಡವ್ ಏನೋ ಯೋಚನೆ ಮಾಡ್ತಿರ್ತಾರೆ. ಇನ್ನೊಂದ್ ಕಡೆ ಭಾಗ್ಯಂಗಂತೂ ಟೆನ್ಷನ್ ಶುರು ಆಗುತ್ತೆ. ಮನೆಗ್ ಹೋಗ್ತಿದ್ದಂಗೆ ಅಡ್ಗೆ ಮನೆಯಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಇಲ್ಲಿ ಭಾಗ್ಯ ಫ್ಲಾಶ್ ಬ್ಯಾಕ್ ನ ನೆನ್ಪಿಸ್ಕೊತಿರ್ತಾರೆ. ಆಗ ಕನಿಕಾ ಕಡೆ ವ್ಯಕ್ತಿ ಇಬ್ರು ಮಾತಾಡ್ತಿರೋದ್ನ ನೆನ್ಪಿಸ್ಕೊತಾರೆ. ಅಲ್ಲ, ಆದಿ ಅವ್ರು ನೋಡಿದ್ರೆ ನಮ್ಮ ತೊಟ್ಟಿಲು ಚಾರಿಟಬಲ್ ಟ್ರಸ್ಟ್ ಅಲ್ಲಿ ಹಾಗ್ ಮಾಡ್ತಾ ಇದೀವಿ ಹೀಗ್ ಮಾಡ್ತಿದೀವಿ ಅಂತ ಹೇಳಿ ಅಷ್ಟು ಒಳ್ಳೆ ಕಾರ್ಯ ಮಾಡ್ತಿದ್ದಾರೆ. ಆದ್ರೆ ಅವ್ರು ಫೋರ್ಜರಿ ಮಾಡ್ಬೇಕು, ಹಾಗೆ ಕನ ಮಾಡ್ಕೋಬೇಕು. ಫಿಶ್ ಮ್ಯಾಮ್ಗೆ ಒಂದಿಷ್ಟು ದುಡ್ಡು ಹೋಗುತ್ತೆ, ಅದ್ರಲ್ಲೂ ಎಕ್ಸ್ಟ್ರಾ ಟೆನ್ ಪರ್ಸೆಂಟ್ ತಗೋಬೇಕು ಅಂತ ಹೇಳ್ತಿದ್ರಲ್ಲ, ಇಲ್ಲೇನಾದ್ರೂ ಗೋಲ್ಮಾಲ್ ನಡೆಸ್ತಿದಾರ? ನಂಗಂತೂ ಒಂದು ಅರ್ಥ ಆಗ್ತಿಲ್ಲ. ಪಾಪ ಆ ಕಡೆ ನೋಡಿದ್ರೆ ಆದಿ ಅವರು ಅಷ್ಟ್ ಕಷ್ಟಪಟ್ಟು ಆ ಟ್ರಸ್ಟ್ ನ ಚೆನ್ನಾಗ್ ನಡೆಸ್ಕೊಂಡು ಹೋಗ್ಬೇಕು, ಅದ್ರಿಂದ ಎಷ್ಟೋ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಇಲ್ಲಿ ನೋಡಿದ್ರೆ ಏನೇನೋ ನಡೀತಿದೆಯಲ್ಲ, ಅದ್ರ ಜೊತೆ ಈ ಕನಿಕಾ ಬೇರೆ ಇದ್ಲು, ಏನ್ ನಡೀತಿದೆ ಅಂತ ಹೇಳಿ ಭಾಗ್ಯ ಟೆನ್ಷನ್ ಮಾಡ್ಕೋತಿರ್ತಾರೆ. ಯೋಚನೆ ಮಾಡ್ತಾ ಹಾಗೆ ನಿಂತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕುಸುಮ ಬರ್ತಾರೆ. ಭಾಗ್ಯ ಅಂತ ಹೇಳಿ ಬರ್ತಾರೆ. ಇಲ್ಲಿ ಭಾಗ್ಯ ಮಾತ್ರ ಯೋಚನೆ ಮಾಡ್ತಿರ್ತಾರೆ. ಅಷ್ಟೊತ್ತಿಂದ ಭಾಗ್ಯ ಅಂತ ಕರಿತಾನೆ ಇದ್ದೀನಿ, ಎಲ್ಲ ಮಕ್ಕಳು ಹೋಗಿದ್ಯಾ ಅಂತ ಕುಸುಮ ಹೇಳ್ತಾರೆ. ಅದು ಅದೇ ಅಂತ ಭಾಗ್ಯ ಹೇಳಕ್ ಬರ್ತಾರೆ. ಅದನ್ ಬಿಡು, ಆದಿ ಎಲ್ಲೋ ಕರ್ಕೊಂಡ್ ಹೋಗ್ತೀನಿ ಸರ್ಪ್ರೈಸ್ ಅಂತ ಹೇಳಿದ್ನಲ್ಲ, ಎಲ್ ಕರ್ಕೊಂಡ್ ಹೋಗಿದ್ದ ನನ್ ಫ್ರೆಂಡು ಅಂತ ಕುಸುಮ ಕೇಳ್ತಿರ್ತಾರೆ. ಅದೇ ಅತ್ತೆ, ನಿಮ್ಗೆ ಹೇಳದೆ ಮರ್ತೋಗಿದೆ, ಆದಿ ಅವರು ಅವ್ರ ಟ್ರಸ್ಟಿಗೆ ಕರ್ಕೊಂಡ್ ಹೋಗಿದ್ರು ಅಂತ ಭಾಗ್ಯ ಹೇಳ್ತಿರ್ತಾರೆ. ಹೌದಾ, ಅಷ್ಟೇನಾ, ನಾನೆಲ್ಲ ಸರ್ಪ್ರೈಸ್ ಅಂತ ಹೇಳಿದ್ನಲ್ಲ, ಅದಕ್ಕೆ ನನ್ ಫ್ರೆಂಡ್ ಏನ್ ಸರ್ಪ್ರೈಸ್ ಕೊಟ್ಟ ಅಂತ ಕೇಳೋಣ ಅಂತ ಬಂದೆ ಅಂತ ಕುಸುಮ ಹೇಳ್ತಾರೆ. ಅದೇ ನಾನೇನಾದ್ರೂ ಹೇಳೋ ವಿಷಯ ಕೇಳಿದ್ರೆ ನಿಮ್ಗಂತೂ ಫುಲ್ ಗಾಬರಿ ಆಗ್ಬಿಡುತ್ತೆ ಅಂತ ಭಾಗ್ಯ ಹೇಳ್ತಾರೆ. ಏನಮ್ಮ ಅಂತ ವಿಷಯ ಅಂತ ಕುಸುಮ ಹೇಳ್ತಿದ್ರೆ, ನಾನು ಆ ಟ್ರಸ್ಟ್ಗೆ ಎಂ ಡಿ ಆಗ್ಬೇಕಂತೆ ಅಂತ ಭಾಗ್ಯ ಹೇಳ್ತಿದ್ರೆ. ಕುಸುಮ ಅಂತೂ ನಗದಿಗೆ ಶುರು ಮಾಡ್ತಾರೆ.
ಏನ್ ಭಾಗ್ಯ, ನಾನು ಗಾಬರಿ ಆಗೋಂತ ವಿಷಯ ಏನಿದೆ, ಎಂ ಡಿ ತಾನೇ ಆದ್ರಾಯ್ತು ಬಿಡು ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಅಲ್ಲ ಅತ್ತೆ, ಎಂ ಡಿ ಅಂದ್ರೆ ಏನ್ ಗೊತ್ತಾ ಅಂತ ಇಲ್ಲಿ ಭಾಗ್ಯ ಕೇಳ್ತಾರೆ. ಅದೇ ಎಂ ಡಿ ಅಷ್ಟೇ ಅಂತ ಕುಸುಮ ಹೇಳ್ತಾರೆ. ಅಯ್ಯೋ ಅತ್ತೆ, ನಾನ್ ಹೇಳ್ತಿರೋದು ನಿಮ್ಗೆ ಅರ್ಥ ಆಗ್ತಿಲ್ಲ ಅನ್ಸುತ್ತೆ. ಎಂ ಡಿ ಅಂದ್ರೆ ಮ್ಯಾನೇಜಿಂಗ್ ಡೈರೆಕ್ಟರ್ ಅಂತ. ಅದೇ ತಾಂಡವ್ ಅವರು ಆ ಕಂಪ್ನಿಲಿ ಮೇನ್ ಹೆಡ್ ಆಗಿ ಕೆಲಸ ಮಾಡ್ತಿರಲ್ಲ, ಆ ತರ ನಾನು ಅವ್ರ ಟ್ರಸ್ಟ್ ಗೆ ಮೇನ್ ಹೆಡ್ ಆಗಿ ಕೆಲಸ ಮಾಡ್ಬೇಕಂತೆ. ಅದಕ್ಕೋಸ್ಕರ ಆದಿ ಅವರು ನೆನ್ನೆ ನನ್ನನ್ನ ಕರ್ಕೊಂಡ್ ಹೋಗಿದ್ದು ಅಲ್ಲಿಗೆ ಅಂತ ಇಲ್ಲಿ ಭಾಗ್ಯ ಹೇಳ್ತಿರೆ. ಕುಸುಮ ಅಂತೂ ಶಾಕ್ ಆಗ್ತಾರೆ. ಏನ್ ಹೇಳ್ತಿದ್ಯಾ ಭಾಗ್ಯ, ನೀನು ಎಂ ಡಿ ಆಗ್ಬೇಕಂತ ಅಂದ್ರೆ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗ್ಬೇಕಂತ ಅಂತ ಇಲ್ಲಿ ಕುಸುಮ ಅಂತೂ ತುಂಬಾ ಶಾಕ್ ಅಲ್ಲಿ ಕೇಳ್ತಾರೆ. ಹೌದು ಅತ್ತೆ, ನನ್ಗೂ ಇಷ್ಟೇ ಶಾಕ್ ಆಯ್ತು ಭಾಗ್ಯ ಹೇಳ್ತಾರೆ. ಅದಕ್ಕೆ ಹೇಳ್ದೆ ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ನನ್ ಯಾವ್ದೇ ಕಾರಣಕ್ಕೂ ಆಗಲ್ಲ ಅಂತ ಹೇಳ್ ಬಂದೆ ಅಂತ ಭಾಗ್ಯ ಹೇಳ್ತಿದ್ರೆ ಕುಸುಮ ಭಯದಕ್ಕೆ ಶುರು ಮಾಡ್ತಾರೆ. ಅಲ್ಲ ಭಾಗ್ಯ, ಪಾಪ ನನ್ ಫ್ರೆಂಡು ಏನೋ ನಿನ್ ಒಳ್ಳೆತನ ನೋಡಿ ನಿನ್ನ ಮ್ಯಾನೇಜರ್ ಮಾಡ್ತೀನಿ ಅಂತ ಅಂದ್ರೆ ನೀನ್ ನೋಡಿದ್ರೆ ಬೇಡ ಅಂತ ಬಂದಿದ್ಯಲ್ಲ. ಈ ಟ್ರಸ್ಟ್ ಅಂತ ಎಲ್ಲ ಇರುತ್ತಲ್ಲ, ಅದ್ರಿಂದ ಎಷ್ಟೋ ಬಡ ಮಕ್ಕಳಿಗೆ ಸಹ ಕೊಡ್ತಿದ್ದಾರೆ ಅಂತ ಸಂಸ್ಥೆನ ನೀನ್ ನೋಡ್ಕೋಬೇಕು ಅಂತ ಅಂದ್ರೆ ನೀನು ಇಲ್ಲ ಅಂತ ಬಂದಿದ್ಯಲ್ಲ, ನಿಂಗ್ ಸ್ವಲ್ಪನೂ ಬುದ್ಧಿ ಇಲ್ವಾ, ಸುಮ್ನೆ ಒಪ್ಕೊ ಅಂತ ಹೇಳಿ ಕುಸುಮ ಬೈದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಅದು ಅತ್ತೆ ಅಂತ ಇಲ್ಲಿ ಭಾಗ್ಯ ಹೇಳ್ತಿರೋ, ನಂಗದೆಲ್ಲ ಗೊತ್ತಿಲ್ಲ, ಒಪ್ಕೋಬೇಕು ಅಷ್ಟೇ ಅಂತ ಹೇಳಿ ಕುಸುಮ ಹೊರಟೋಗ್ತಾರೆ. ಇದೇನಿದು ಅತ್ತೆನೂ ಹೀಗೆ ಹೇಳ್ತಿದಾರಲ್ಲ, ಒಂಥರ ಯೋಚನೆ ಮಾಡೋದಾದ್ರೆ ಅತ್ತೆ ಮಾತು ಸರಿನೇ. ಯಾಕೆಂದ್ರೆ ಒಂದ್ ಟ್ರಸ್ಟ್ ಅಂತ ಇದ್ರೆ ಅದ್ರಿಂದ ಬಡ ಮಕ್ಕಳಿಗೆ ಎಷ್ಟೊಂದು ಉಪಯೋಗ ಆಗಿರುತ್ತೆ ಅಂತ ಇವ್ರು ನೋಡಿದ್ರೆ ಕಮಿಷನ್ ಹಾಗೆ ಹೇಗೆ ಅಂತ ಹೇಳ್ತಿದ್ರಲ್ಲ, ನಾನು ಈ ವಿಷಯನ ಆದಿ ಅವ್ರಿಗೆ ಮೊದ್ಲು ಹೇಳಲೇಬೇಕು. ಅದ್ರ ಜೊತೆ ಆ ಕನಿಕಾ ಬೇರೆ ಅಲ್ಲೇ ಇದ್ಲು, ಆ ಕನಿಕಾ ಅಲ್ಲೇನ್ ಮಾಡ್ತಿದ್ಲು, ಅವಳು ಏನಾರು ಇವ್ರ ಜೊತೆ ಸೇರ್ಕೊಂಡು ಈ ತರ ಏನಾರು ಕಮಿಷನ್ ತಂದೆ ಏನಾರು ನಡೆಸ್ತಿದ್ದಾಳ ಅಂತ ಹೇಳಿ ಭಾಗ್ಯ ಯೋಚನೆ ಮಾಡ್ತಿರ್ತಾರೆ. ಇಲ್ಲ, ನಾನು ಒಂದ್ ನಿರ್ಧಾರಕ್ಕೆ ಬರ್ಲೇಬೇಕು, ನಾನು ಆ ಸಂಸ್ಥೆಗೆ ಎಂ ಡಿ ಆಗ್ತೀನಿ, ಆವಾಗ ಅಲ್ಲಿ ನಡೀತಿರೋ ಅನ್ಯಾಯನೆಲ್ಲ ನಾನು ತಡಿತೀನಿ. ಒಂದ್ ವೇಳೆ ಇದ್ರಲ್ಲಿ ಏನಾದ್ರು ಕನಿಕಾದು ಕೈವಾಡ ಇದೆ ಅಂದ್ರೆ ನನ್ ಗ್ಯಾರಂಟಿ ಆದಿ ಅವ್ರಿಗೆ ಈ ವಿಷಯನ ತಿಳಿಸೇ ತಿಳಿಸ್ತೀನಿ ಅಂತ ಭಾಗ್ಯ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಇಲ್ಲಿ ಭಾಗ್ಯ ಅವರು ಆ ಸಂಸ್ಥೆಗೆ ಎಂ ಡಿ ಆಗೋದಕ್ಕೆ ಒಪ್ಕೋತಾರೆ. ಹಾಗೆ ಇಲ್ಲಿ ಬೆಳಗ್ಗೆ ಆಗ್ತಿದಂಗೆ ಆದಿ ಆಫೀಸ್ ಅಲ್ಲಿ ವರ್ಕ್ ಮಾಡ್ತಿರ್ತಾರೆ. ನಾನ್ ಬೇರೆ ಚಾಲೆಂಜ್ ಅಂತ ಹೇಳಿ ಒಂದ್ ವಾರದಿಂದ ಎಷ್ಟೊಂದು ವರ್ಕ್ ಪೆಂಡಿಂಗ್ ಇದೆ, ಬೇಗ ಎಲ್ಲ ಕ್ಲಿಯರ್ ಮಾಡ್ಕೋಬೇಕು ಅಂತ ಹೇಳಿ ಆದಿ ವರ್ಕ್ ಮಾಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಭಾಗ್ಯ ಆದಿ ಚೇಂಬರ್ ನ ಬಂದು ಬಾಗ್ಲನ್ನ ನಾಕ್ ಮಾಡ್ತಾರೆ. ಕಮೀನ್ ಅಂತ ಇಲ್ಲಿ ಆದಿ ಹೇಳ್ತಾರೆ. ಗುಡ್ ಮಾರ್ನಿಂಗ್ ಆದಿ ಅವರೇ ಅಂತ ಭಾಗ್ಯ ಹೇಳ್ತಿದ್ದಂಗೆ ಆದಿಗಂತೂ ಶಾಕ್ ಆಗುತ್ತೆ. ಅರೆ ಭಾಗ್ಯ, ನೀವಾ, ಕೂತ್ಕೊಳ್ಳಿ ಅಂತ ಆದಿ ಭಾಗ್ಯಂಗೆ ಹೇಳ್ತಾರೆ. ಆಮೇಲೆ ಭಾಗ್ಯ ಕೂತ್ಕೋತಾರೆ. ಏನ್ ಆದಿ ಅವರೇ ಇಷ್ಟೊಂದ್ ಕೆಲ್ಸದಲ್ಲಿ ಬಿಸಿ ಇದಿರಲ್ಲ ಅಂತ ಭಾಗ್ಯ ಕೇಳ್ತಿರ್ತಾರೆ. ಹಾಗೇನಿಲ್ಲ ಭಾಗ್ಯ ಅವರೇ, ನಾನು ಒನ್ ವೀಕ್ ಇಂದ ಆಫೀಸ್ಗೆ ಸರಿಯಾಗಿ ಬಂದೇ ಇಲ್ವಲ್ಲ, ಅದ್ರಿಂದಾಗಿ ಕೆಲವೊಂದಿಷ್ಟು ಪ್ರಾಜೆಕ್ಟ್ಸ್ ಪೆಂಡಿಂಗ್ ಇದೆ, ಅದನ್ನೆಲ್ಲ ಕ್ಲಿಯರ್ ಮಾಡ್ಕೋತಿದೀನಿ ಅಂತ ಆದಿ ಹೇಳ್ತಾರೆ. ಮತ್ತೆ ಆದಿ ಅವರೇ, ನಿಮ್ ಹತ್ರ ಒಂದ್ ವಿಷಯ ಹೇಳ್ಬೇಕಾಗಿತ್ತು ಅಂತ ಇಲ್ಲಿ ಭಾಗ್ಯ ಹೇಳಕ್ ಬರ್ತಾರೆ. ಅಲ್ಲ ಭಾಗ್ಯ ಅವರೇ, ನಿಮ್ಗೆ ಯೋಚನೆ ಮಾಡಕ್ಕೆ ಟೈಮ್ ಕೊಟ್ಟಿದೀನಿ, ಆ ಯೋಚನೆ ಮಾಡೋ ಟೈಮ್ ನು ತಗೊಳ್ದೆ ಆಗಲ್ಲ ಅಂತ ಹೇಳೋದಕ್ಕೆ ಇಷ್ಟು ಬೆಳ್ ಬೆಳಗ್ಗೆ ಆಫೀಸ್ಗೆ ಹುಡ್ಕೊಂಡ್ ಬಂದಿದ್ದೀರಲ್ಲ, ನಿಜವಾಗ್ಲೂ ನಿಮ್ಗೆ ಏನ್ ಹೇಳ್ಬೇಕು ಅಂತ ನಂಗ್ ಗೊತ್ತಾಗ್ತಿಲ್ಲ ಅಂತ ಆದಿ ಹೇಳ್ತಿರ್ತಾರೆ. ಆದಿ ಅವರೇ, ದಯವಿಟ್ಟು ನಂಗೂ ಒಂದ್ ಸ್ವಲ್ಪ ಮಾತಾಡಕ್ಕೆ ಬಿಡ್ತೀರಾ ಅಂತ ಭಾಗ್ಯ ಕೇಳ್ತಾರೆ. ಅಲ್ಲ ಭಾಗ್ಯ ಅವರೇ, ನೀವ್ ಏನ್ ಹೇಳಕ್ ಬರ್ತೀರಾ ಅಂತ ನನ್ಗೆ ಗೊತ್ತಲ್ಲ, ಅದನ್ನ ನಾನೇ ಹೇಳ್ಬಿಡ್ತೀನಿ, ನೀವೇನು ಹೇಳೋದ್ ಬೇಡ, ಮೊದ್ಲು ನಾನೇ ಹೇಳ್ಬಿಡ್ತೀನಿ. ಆದಿ ಅವರೇ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ, ನೀವ್ ಕೊಟ್ಟಿರೋ ಅಂತ ಕೆಲ್ಸ ನನಗ್ ಬೇಡ, ಯಾಕೆಂದ್ರೆ ದೊಡ್ಡ ಕೆಲ್ಸ ಮಾಡೋದಕ್ಕೆ ನಾನು ಅರ್ಹಳಲ್ಲ, ಹಾಗೆ ಈ ಕೆಲ್ಸ ಬೇಡ ಅಂತ ಹೇಳಕ್ ಬಂದಿರ್ತೀರಾ, ಇನ್ನೇನ್ ಹೇಳ್ತೀರಾ, ಇದನ್ನ ನಿಮ್ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡಿದ್ದೆ ಬಿಡಿ ಅಂತ ಆದಿ ಹೇಳ್ತಾರೆ. ಅಯ್ಯೋ ಆದಿ ಅವರೇ, ದಯವಿಟ್ಟು ನಿಮ್ ಕೈ ಮುಗಿತೀನಿ, ಮೊದ್ಲು ನಾನ್ ಹೇಳೋದನ್ನ ಕೇಳಿ. ನಾನು ನಿಮ್ಮ ಆಫರ್ನ ಒಪ್ಕೊಂಡಿದ್ದೀನಿ, ಹಾಗೆ ನೀವ್ ಹೇಳಿದ ಕೆಲ್ಸ ನಾನ್ ಮಾಡೋದಕ್ಕೆ ರೆಡಿ ಇದ್ದೀನಿ. ಭಾಗ್ಯ ಹೇಳ್ತಿದಂಗೆ ಆದಿಗಂತೂ ಶಾಕ್ ಆಗುತ್ತೆ. ಏನಂದ್ರಿ ಏನಂದ್ರಿ ಅಂತ ಇಲ್ಲಿ ಆದಿ ಅಂತೂ ತುಂಬಾ ಶಾಕ್ ಅಲ್ಲಿ ಭಾಗ್ಯನ ಕೇಳ್ತಾರೆ. ನೀವು ಕೊಟ್ಟಿರೋ ಕೆಲ್ಸನ ನಾನು ಒಪ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ, ಹಾಗೆ ನಿಮ್ಮ ತೊಟ್ಟಿಲು ಚಾರಿಟಬಲ್ ಟ್ರಸ್ಟ್ ಗೆ ನಾನು ಎಂ ಡಿ ಆಗ್ತೀನಿ ಅಂತ ಭಾಗ್ಯ ಹೇಳ್ತಿದಂಗೆ ಆದಿಗಂತೂ ತುಂಬಾ ಖುಷಿ ಆಗುತ್ತೆ. ನಿಜವಾಗ್ಲೂ ಭಾಗ್ಯ ಅವರೇ, ಈ ಮಾತು ನೀವ್ ಹೇಳ್ತಿದ್ದೀರಾ, ನನ್ ಕೈಲಂತೂ ನಂಬಕ್ಕೆ ಆಗ್ತಿಲ್ಲ ಅಂತ ಆದಿ ಹೇಳ್ತೀರಾ. ಹೌದು ಆದಿ ಅವರೇ, ನಾನೇ ಹೇಳ್ತಾ ಇದ್ದೀನಿ, ನಾನು ನೀವು ಕೊಟ್ಟಿರೋ ಕೆಲ್ಸನ ನಾನು ಒಪ್ಕೊಂಡಿದ್ದೀನಿ ಅಂತ ಭಾಗ್ಯ ಹೇಳ್ತಿರ್ತಾರೆ. ಆಗ ಆದಿಗಂತೂ ತುಂಬಾ ಖುಷಿ ಆಗುತ್ತೆ. ಭಾಗ್ಯ ಅವರೇ, ಇದಕ್ಕಾದ್ರೂ ಒಪ್ಕೊಂಡ್ರಲ್ಲ, ಆ ಇಪ್ಪತ್ತೈದು ಲಕ್ಷ ಕೊಟ್ಟೆ ಅದನ್ನು ಬೇಡ ಅಂತ ಡೊನೇಟ್ ಮಾಡಿದ್ರಿ, ಈ ಎಲ್ಲಿ ಈ ಪೋಸ್ಟ್ ಬೇಡ ಅಂತ ಹೇಳ್ತೀರಾ ಅಂತ ನಾನು ಅನ್ಕೊಂಡಿದ್ದೆ. ಹಾಗೆ ನಮ್ ಸಂಸ್ಥೆಯಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೇಕಂದ್ರೆ ನಮ್ಗೆ ನಿಮ್ಮಂತ ಕ್ಯಾಂಡಿಡೇಟೇ ಬೇಕು. ಯಾಕೆಂದ್ರೆ ನೀವೇನು ಎತ್ತ ಅಂತ ನಾನು ತುಂಬಾ ನೋಡ್ಬಿಟ್ಟಿದೀನಿ, ಅದಕ್ಕೋಸ್ಕರ ಆ ಪೊಸಿಷನ್ಗೆ ನೀವೇ ಬೆಸ್ಟ್ ಅಂತ ನನ್ಗನ್ಸ್ತು. ಒಟ್ನಲ್ಲಿ ನಂಗಂತೂ ತುಂಬಾ ಖುಷಿ ಆಗ್ತಿದೆ ಅಂತ ಇಲ್ಲಿ ಆದಿ ಹೇಳ್ತಾರೆ. ಸರಿ ಆದಿ ಅವ್ರೆ, ನಾನು ಕೆಲ್ಸಕ್ಕೆ ಬರೋದಕ್ಕೆ ಒಪ್ಕೊಂಡಿದ್ದೀನಿ, ಈಗ ಕೆಲ್ಸ ಮಾಡ್ಬೇಕು ಅಂತ ನೀವ್ ಹೇಳಿದ್ರೆ ನನ್ಗೆ ಗೊತ್ತಾಗುತ್ತೆ. ಯಾಕೆಂದ್ರೆ ಮ್ಯಾನೇಜಿಂಗ್ ಡೈರೆಕ್ಟರ್ ಅಂದ್ರೆ ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಿಲ್ಲ. ನೀವು ಒಂದಿಷ್ಟು ಸಲಹೆಗಳನ್ನ ಕೊಟ್ರೆ ನಾನು ಆ ಸಲಹೆಗಳನ್ನ ತಗೊಂಡು ನನ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಬಡ ಮಕ್ಕಳಿಗೆ ಸಹಾಯ ಆಗೋ ತರ ನಾನ್ ಮಾಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ಅವರೇ, ನೀವು ತಲೆ ಕೆಡ್ಸ್ಕೋಬೇಡಿ. ಏನ್ ಕೆಲ್ಸ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಯಾರ್ ಜೊತೆ ಏನ್ ಮಾತಾಡ್ಬೇಕು, ಯಾವ ತರ ನಡ್ಕೋಬೇಕು, ಪ್ರತಿಯೊಂದನ್ನು ನಾನು ನಿಮ್ಗೆ ಗೈಡ್ ಮಾಡ್ತೀನಿ, ಅದ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೋಬೇಡಿ ಅಂತ ಆದಿ ಹೇಳ್ತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.